ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ಒಂದು ಒಂದು ಅಪ್ಲಿಕೇಶನನ್ನು, ಅಂದರೆ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಲಿಕೇಶನನ್ನು ಇದೀಗ ತಾನೇ ಸೆ ಮೊಬೈಲ್ ಅಪ್ಲಿಕೇಶನನ್ನು ಸಿದ್ಧಪಡಿಸಿ ಬಿಡಲಾಗಿದೆ ಸ್ನೇಹಿತರೆ. ಆ ಒಂದು ಅಪ್ಲಿಕೇಶನನ್ನು ಹೇಗೆ ನಾವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ, ಆ ಒಂದು ಅಪ್ಲಿಕೇಶನನ್ನು ನಮ್ಮ ಮೊಬೈಲ್ನಲ್ಲಿ ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಮತ್ತು ಮಾಹಿತಿಯನ್ನು ನೋಡೋದು ಹೇಗೆ, ಅದರಲ್ಲಿ ಯಾವೆಲ್ಲ ಮಾಹಿತಿಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಮ್ಮ ಮೊಬೈಲ್ನಲ್ಲಿ ನಾವೆಲ್ಲರೂ ಸಹಿತ ಏನು ಮಾಡಬೇಕು, ಯಾವ ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂದರೆ ನಮ್ಮ ಉದ್ಯೋಗ ಸ್ವಯಂ ಸೇವೆ ಅಂದರೆ E S S employees service system ಅಂತೇಳಿ ಹೇಳ್ತೀವಿ. ಆವೃತ್ತಿ one point zero point one ಅಡಿಯಲ್ಲಿ ಈ ಒಂದು ಮೊಬೈಲ್ ಆ್ಯಪನ್ನು ಇದೀಗ ತಾನೇ ಬಿಡುಗಡೆ ಮಾಡಲಾಗಿದೆ ಸ್ನೇಹಿತರೆ. ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರು ಅಂತರ್ಜಾಲ ವೆಬ್ ಪೋರ್ಟಲ್ ಮೂಲಕ ನೇರವಾಗಿ ಮಾನವ ಸಂಪನ್ಮೂಲ ಸಂಬಂಧಿತ ಅಂದರೆ ಎಚ್ ಆರ್ ಎಮ್ ಎಸ್ಗೆ ಸಂಬಂಧಪಟ್ಟಂತೆ ಪಡೆಯುವ ಒಂದು ಮಾಹಿತಿಯನ್ನು ಪಡಿತಕ್ಕಂತಹ ಒಂದು ವೇದಿಕೆ ಇದಾಗಿದೆ. ಈ ಒಂದು ವೇದಿಕೆಯ ಅಡಿಯಲ್ಲಿ ಉದ್ಯೋಗಿಗಳಿಗೆ ಸಂಬಂಧಪಟ್ಟಂತೆ ರಜೆಯ ಅರ್ಜಿ ಇರ್ಬೋದು, ಸಂಪರ್ಕದ ಮಾಹಿತಿ ಇರ್ಬೋದು, ಇದರ ಅಗತ್ಯ ವೈಯಕ್ತಿಕ ವಿವರಗಳನ್ನು ನವೀಕರಣ ಮಾಡ್ತಕ್ಕಂಥದ್ದು, ಮತ್ತು ಸ್ಯಾಲ್ರಿ ಸರ್ಟಿಫಿಕೇಟ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ತಕ್ಕಂಥದ್ದು, ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ವರದಿಗಳು ಮತ್ತು ಅನುಮತಿ ಅನುಮತಿ ಪತ್ರಗಳನ್ನು, ಹಕ್ಕುಗಳನ್ನು ಕೋರುವಂತಹ ಮತ್ತು ಕಡತಗಳು, ಕುಂದುಕೊರತೆಗಳ ಟಿಕೆಟ್ಗಳನ್ನು ರೈಸ್ ಮಾಡ್ತಕ್ಕಂಥದ್ದು ಮುಂತಾದ ತಮ್ಮ ವೈಯಕ್ತಿಕ ಮಾನವ ಸಂಪನ್ಮೂಲ ಅಂದರೆ ತಮ್ಮ ವೈಯಕ್ತಿಕ ಮಾಹಿತಿಗೆ ಸಂಬಂಧಪಟ್ಟಂತೆ ಹೆಚ್ ಆರ್ ಎಮ್ ಎಸ್ನಲ್ಲಿ ಏನೆಲ್ಲ ಮಾಹಿತಿ ಬೇಕು, ಎಚ್ ಆರ್ ಎಮ್ ಎಸ್ನಲ್ಲಿ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ನಾವು ನೇರವಾಗಿ ಈ ಮೊಬೈಲ್ ಅಪ್ಲಿಕೇಶನ್ಗಳಲ್ಲಿ ನೋಡ್ಬೋದು ಸ್ನೇಹಿತರೆ. ಇದರಲ್ಲಿ ಪ್ರಯೋಜನಗಳು ಮತ್ತು ಇತರ ಸೇವಾ ಸಂಬಂಧಿತ ವಿವ ವಿವರಗಳಿಗಾಗಿ, ವಿನಂತಿಗಳಿಗಾಗಿಯೂ ಸಹಿತ ಇಲ್ಲಿ ನಾವು ರಿಜಿಸ್ಟ್ರೇಷನನ್ನು ಅಪ್ಲೈ ಕೂಡ ಮಾಡ್ಬೋದು. ಸಾಮಾನ್ಯವಾಗಿ ಇ ಎಸ್ ಎಸ್ ಮಾನವ ಸಂಪನ್ಮೂಲ ಉದ್ಯೋಗಿಗಳಿಗೆ ಇದು ನಮ್ಮ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್, ಸರ್ಕಾರಿ ನೌಕರರಿಗೆ ಇದು ಬೆಂಬಲವನ್ನು ನೀಡ್ತಕ್ಕಂತಹ ಒಂದು ಮೊಬೈಲ್ ಅಪ್ಲಿಕೇಶನ್ ಇದಾಗಿದೆ. ಇದೀಗ ತಾನೇ ಈ ಒಂದು ಮೊಬೈಲ್ ಅಪ್ಲಿಕೇಶನನ್ನು ಸಿದ್ಧಪಡಿಸಿ ಇದು ಈಗ ತಾನೇ ಬಿಡುಗಡೆ ಮಾಡಲಾಗಿ ಮಾಡಲಾಗಿದೆ ಸ್ನೇಹಿತರೆ. ಬನ್ನಿ ಹಾಗಾದರೆ ಆ ಮೊಬೈಲ್ ಅಪ್ಲಿಕೇಶನನ್ನು ಹೇಗೆ ನಾವು ಡೌನ್ಲೋಡ್ ಮಾಡ್ಕೋಬೋದು, ಎಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ತಿಳ್ಕೊಳ್ತಾ, ಮತ್ತು ಅದನ್ನು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳೋದು ಹೇಗೆ, ಆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ಯಾವ ಯೂಸರ್ ನೇಮ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತೇಳಿ ಹೇಳ್ತಾ ಬನ್ನಿ ನಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಪ್ಲೇಸ್ಟೋರ್ಗೆ, ನಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಪ್ಲೇಸ್ಟೋರ್ ಆ್ಯಪ್ಗೆ ಬಂದುಬಿಟ್ಟು ಇಲ್ಲಿ ಸರ್ಚ್ ಆಪ್ಷನ್ ಇದೆ. ಇಲ್ಲಿ ಕಾಣಿಸ್ತಾ ಇದೆ ತಮಗೆ ಸರ್ಚ್ ಆಪ್ಷನ್ ಇದೆ. ಅಲ್ಲಿ ಬಂದುಬಿಟ್ಟು ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ಮೇಲ್ ಭಾಗದಲ್ಲಿ ಸರ್ಚ್ ಒಂದು ಎಂಜಿನ್ ಓಪನ್ ಆಗುತ್ತೆ. ಇಲ್ಲಿ ನಾವು ಏನು ಟೈಪ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ. H R M S to E S S ಅಂತ ಟೈಪ್ ಮಾಡಿ. H R M S to E S S ಅಂತ ಟೈಪ್ ಮಾಡಿ. ಈ ಟೂ ಆದಮೇಲೆ ಒಂದು ಸ್ಪೇಸ್ ಕೊಡಿ. ಸ್ಪೇಸ್ ಕೊಟ್ಬಿಟ್ಟು ನಾವು ಏನು ಮಾಡಬೇಕು, ಅದನ್ನು ಸರ್ಚ್ ಕೊಡಬೇಕು. ಇದಾದಮೇಲೆ ಏನು ಮಾಡ್ತೀವಿ, ಸರ್ಚ್ ಕೊಡಬೇಕು. H R M S two H R M S two E S S ಅಂತ ಆದಮೇಲೆ ಇಲ್ಲಿ ಸರ್ಚ್, ನಮ್ಮ ಕೀಪ್ಯಾಡ್ನಲ್ಲಿರ್ತಕ್ಕಂಥ ಸರ್ಚ್ಗೆ ಹೋಗ್ಬಿಟ್ಟು ಸರ್ಚ್ ಆಪ್ಷನನ್ನು ಕೊಡಬೇಕು. ಇಲ್ಲಿ ಅದಾದಮೇಲೆ ಈ ಒಂದು ಸಿಂಬಲ್ ಬರುತ್ತೆ. ಇದನ್ನು ತಾವು ಗಮನಿಸಿ. ಈ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಸಿಂಬಲ್ ಇರುತ್ತೆ. H R M S E S S ಒಂದು ಅಪ್ಲಿಕೇಶನ್ ನಿಮಗಿಲ್ಲಿ ಸಿಗುತ್ತೆ. ಇದನ್ನು ನೀವೇನು ಮಾಡಬೇಕಾಗತ್ತೆ, ಟಚ್ ಮಾಡಿ. ಟಚ್ ಮಾಡಿದಾಗ ನಿಮಗೆ ಇಲ್ಲಿ ಇನ್ಸ್ಟಾಲ್ ಅಂತ ಕೇಳುತ್ತೆ. ನಂದೀಗ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ನಿಮಗೆ ಇನ್ಸ್ಟಾಲ್ ಅಂತ ಕೇಳುತ್ತೆ. ಆಲ್ರೆಡಿ ಇನ್ಸ್ಟಾಲ್ ಇರ್ತಕ್ಕಂಥವ್ರು ಇಲ್ಲಿ ಓಪನ್ ಅಂತ ಕೇಳುತ್ತೆ. ಹಾಗಾಗಿ ನೀವು ಇಲ್ಲಿ ಇಲ್ಲ ಅಂತಂದರೆ ಯಾರ್ದಾದ್ರೂ ಹಳೆಯ ಒಂದು ವರ್ಷನ್ ಆಗಿದ್ದರೆ ಅಪ್ಡೇಟ್ ಅಂತ, ಇದು ಹಳೆಯ ವರ್ಷನ್ ಅಲ್ಲ, ಹೊಸದಾಗಿರೋದ್ರಿಂದ ಅಪ್ಡೇಟ್ ಇನ್ನು ಸದ್ಯಕ್ಕೆ ಯಾರ್ದು ಕೇಳೋದಿಲ್ಲ. ಹಾಗಾಗಿ ಹಾಗೇನಾರ ಕೇಳೋದ್ರಿಂದ ಅಪ್ಡೇಟ್ ಕೂಡ ಕೊಡ್ಬೋದು ಸ್ನೇಹಿತರೆ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ನೀವು ಇನ್ಸ್ಟಾಲ್ ಮಾಡಿದ ಮೇಲೆ ಮತ್ತೆ ನಿಮ್ಮ ಮೊಬೈಲ್ನಲ್ಲಿ ಏನಾಗುತ್ತೆ, ಅದು ಬಂದು ಇನ್ಸ್ಟಾಲ್ ಆಗಿರುತ್ತೆ. ಅದನ್ನು ನೀವು ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಅಂತ ಕೊಡ್ತಾಯಿದ್ದೀನಿ. ಆ ಒಂದು ಅಪ್ಲಿಕೇಶನನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. Welcome to E S S ಅಂತ ಕಾಣುತ್ತೆ. ಇದಾದಮೇಲೆ ನಿಮಗೆ ಇಲ್ಲಿ ಲಾಗಿನ್ ಕೇಳುತ್ತೆ. ಒಂದು ಸಾರಿ ಯೂಸರ್ ನೇಮ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡ್ಮೇಲೆ ನೀವು ಲಾಗಿನ್ ಆಗಬೇಕಾಗತ್ತೆ. ಹೊಸದಾಗಿ ನಾವು ಇನ್ನೂ ಇದುವರೆಗೂ ಸಹಿತ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಈ ಒಂದು ಅಪ್ಲಿಕೇಶನ್ ಮೊಬೈಲ್ ಅಪ್ಲಿಕೇಶನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅನ್ನೋದೇ ಆದರೆ ಈ ಮೊದಲು ಎಲ್ಲ ನೌಕರರು ಸಹಿತ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆಲ್ಲ ಇಲ್ಲಿ ಟಚ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಟಚ್ ಮಾಡ್ತಾ ಇದ್ದೀನಿ. ಈ ಥರ ಟಚ್ ಮಾಡಿದಾಗ ನಿಮಗೇನಾಗುತ್ತೆ, ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ ಈ ಒಂದು ಪೇಜ್ನಲ್ಲಿ ನೀವೇನು ಮಾಡ್ತಾಯಿದ್ರಿ, ಇಲ್ಲಿ ನಿಮ್ಮ ನಿಮ್ಮ ಕೆ ಜಿ I D ನಂಬರನ್ನು ಎಂಟ್ರಿ ಮಾಡಬೇಕು. ನಾನು ನನ್ನ ಕೆ ಜಿ I D ನಂಬರನ್ನು ಎಂಟ್ರಿ ಮಾಡ್ತಾಯಿದ್ದೀನಿ. ಎಸ್, ನಾನು K G I D number ಆದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಕಾಣುತ್ತೆ. ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹ ಕ್ಯಾಪ್ಚಾ ಕೋಡನ್ನು ನಿಧಾನವಾಗಿ ಸೂಕ್ಷ್ಮವಾಗಿ ತಪ್ಪಿಲ್ಲದಂತೆ ಎಂಟ್ರಿ ಮಾಡಬೇಕು. ಅಲ್ಲಿ ತಪ್ಪಾಯಿತು ಅಂದರೆ ಯಾವ ಕಾರಣಕ್ಕೂ ಮತ್ತೆ ಅದೇನಾಗಲ್ಲ, ಲಾಗಿನ್ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸ್ಮಾಲ್ ಲೆಟರ್ಸ್ ಯಾವುದು, ಕ್ಯಾಪಿಟಲ್ ಲೆಟರ್ಸ್ ಯಾವುದು ಅನ್ನೋದನ್ನು ಸೂಕ್ಷ್ಮವಾಗಿ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ ಆದಮೇಲೆ ನೆಕ್ಸ್ಟ್ ಅಂತ ಕೇಳುತ್ತೆ. ನೆಕ್ಸ್ಟ್ ಅಂತಾಗ ಇಲ್ಲಿ ನೋಡಿ ಕ್ಯಾಪ್ಚಾ ಕೋಡ್ ಮಿಸ್ಟೇಕ್ ಆಯಿತು. ಹಾಗಾಗಿ ಅದನ್ನು ಸರಿಯಾಗಿ ಎಂಟ್ರಿ ಮಾಡಬೇಕು ಸ್ನೇಹಿತರೆ. ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಕರೆಕ್ಟಾಗಿ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಅಂತ ಕೊಟ್ಟಾಗ ನಿಮಗೆ ಒಂದು ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ಬರುತ್ತೆ. ನಿಮ್ಮ ಎಚ್ ಆರ್ ಎಮ್ ಎಸ್ನಲ್ಲಿ ಯಾವ ಮೊಬೈಲ್ ನಂಬರ್ ಎಂಟ್ರಿ ಆಗಿರುತ್ತೋ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಎಂಟ್ರಿ ಮಾಡಿ ಆದಮೇಲೆ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ನಿಮಗೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಎರಡು ಖಾಲಿ ಬಾಕ್ಸ್ಗಳು ಓಪನ್ ಆಗ್ತವೆ. ಅದರಲ್ಲಿ ಒಂದು ನಿಮಗೆ ಬೇಕಾದಂತಹ ಮತ್ತು ಕ್ಯಾಪ್ಚಾ ಕೋಡು ಮತ್ತು ಕ್ಯಾಪಿಟಲ್ ಲೆಟರ್ಸ್ ಇರ್ತಕ್ಕಂತಹ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡು ಎರಡರಲ್ಲೂ ಮತ್ತು ನೆಕ್ಸ್ಟು ಅದರ ಕೆಳಗೆ ಸೇಮ್ ಪಾಸ್ವರ್ಡನ್ನು ರೀ ಎಂಟರ್ ಮಾಡಿ ಅಲ್ಲಿ ಕನ್ಫರ್ಮೇಷನ್ ಕೊಡಿ. ಅಲ್ಲಿ ಓಕೆ ಕೊಟ್ಟ ಮೇಲೆ ಅಲ್ಲಿ ನಿಮಗೆ ಏನಾಯಿತು, ರಿಜಿಸ್ಟ್ರೇಷನ್ ಆಯಿತು, ಪಾಸ್ವರ್ಡ್ ಕೂಡ ಸೆಟ್ ಆಯಿತು. ಪಾಸ್ವರ್ಡನ್ನು ಮರಿಬೇಡಿ ಸ್ನೇಹಿತರೆ.
ಇದು ಆದಮೇಲೆ ನೀವೇನು ಮಾಡ್ತಾಯಿದ್ರಿ ಅಂತಂದರೆ, ನಾನೀಗ ಆಲ್ರೆಡಿ ರಿಜಿಸ್ಟರ್ ಮಾಡಿ ಮಾಡ್ಕೊಂಡಿರೋದ್ರಿಂದ ನನಗೆ ಇದು ನೆಕ್ಸ್ಟ್ ಪೇಜ್ ಓಪನ್ ಆಗಲ್ಲ. ಹಾಗಾಗಿ ಸ್ನೇಹಿತರೆ, ಇದಾದಮೇಲೆ ಮತ್ತೆ ಬ್ಯಾಕ್ ಬರ್ತಾಯಿದ್ರಿ. ಬ್ಯಾಕ್ ಬಂದಮೇಲೆ ಇದು ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನಾವು ಏನು ಮಾಡ್ತಾಯಿದ್ವಿ, ಲಾಗಿನ್ ಅಂತ ಕಾಣ್ತಿದೆಯಲ್ಲ, ಈ ಲಾಗಿನಿಗೆ ಬರ್ತೀವಿ. ಲಾಗಿನಿಗೆ ಬಂದಮೇಲೆ ಇಲ್ಲಿ ಕೆ ಜಿ ಡಿ ನಂಬರನ್ನು ನಾನು ಯೂಸರ್ ನೇಮ್ ಆಗಿ ಎಂಟ್ರಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀನಿ. ಅಂದರೆ ನಮಗೆ ಒ ಟಿ ಪಿ ಬಂದಮೇಲೆ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ತೀವಿ. ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವು ಏನು ಮಾ ಎಲ್ಲಿ ಬರ್ತಾಯಿದ್ವಿ, ಲಾಗಿನ್ ಅಕೌಂಟ್ ಪೇಜ್ಗೆ ಬರ್ತಾಯಿದ್ವಿ. ಈ ಲಾಗಿನ್ ಅಕೌಂಟ್ ಪೇಜಿಗೆ ಬಂದುಬಿಟ್ಟು ಇಲ್ಲಿ ನಮ್ಮ ಕೆ ಜಿ ಡಿ ನಂಬರ್ನ ನಮ್ಮ ಯೂಸರ್ ನೇಮ್ ಆಗಿ ಎಂಟ್ರಿ ಮಾಡ್ತೀವಿ. ಮತ್ತು ಪಾಸ್ವರ್ಡ್ ಈಗ ತಾನೇ ಎಂಟ್ರಿ ಏನು ಸೆಟ್ ಮಾಡ್ಕೊಂಡಿದ್ವಿ ಆ ಪಾಸ್ವರ್ಡನ್ನು ಎಂಟ್ರಿ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಎಂಟ್ರಿ ಮಾಡ್ತೀವಿ. ಅಕಸ್ಮಾತ್ ನಿಮಗೆ ಪಾಸ್ವರ್ಡ್ ಮರ್ತೋಯ್ತಂದರೆ ಮತ್ತೆ ಇಲ್ಲಿ ನಿಮಗೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕಾಣುತ್ತೆ. ಅಲ್ಲಿ ನೀವು ಫಾರ್ಗೆಟ್ ಪಾಸ್ವರ್ಡಲ್ಲಿ ಮತ್ತೆ ಒಂದು ಒ ಟಿ ಪಿ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪಾಸ್ವರ್ಡನ್ನು ರೀಸೆಟ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಇದಾದಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಅಂತ ಕೊಡ್ತೀನಿ. ನೆಕ್ಸ್ಟ್ ಅಂತ ಕೊಟ್ಟ ಮೇಲೆ ಇಲ್ಲಿ ನಮಗೆ ಮತ್ತೆ ಮೊಬೈಲ್ ನಂಬರ್ಗೆ ನಮಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ seven six two one one three S one three ನೋಡಿ, ನಾನು ಒ ಟಿ ಪಿಯನ್ನು ಎಂಟ್ರಿ ಮಾಡಿದ್ದೀನಿ. ಒ ಟಿ ಪಿ ಎಂಟ್ರಿ ಮಾಡಿದ ಮೇಲೆ ನಮಗೆ ಈ ಒಂದು H R M S E S ಎಸ್ನ ಒಂದು ಪೇಜು, ಒಂದು ಇನ್ ಇಂಟರ್ಫೇಸು ಓಪನ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಇಂಟರ್ಫೇಸ್ನಲ್ಲಿ ಏನೆಲ್ಲ ಇದೆ ಅಂತ ನಾವು ನೋಡೋದಾದರೆ, ಇದು ಮುಖ್ಯವಾಗಿ ನಮ್ಮ ನೇಮ್ ಮೊದಲು ಕಾಣುತ್ತೆ. ಅದಾದಮೇಲೆ ಏನು ಡೀಟೇಲ್ಸ್ ಇದು ಇರುತ್ತೆ ಕಾಣುತ್ತೆ. ಇಲ್ಲಿ ನಮಗೆ ಫೇವ್ರೇಟಾಗಿ ಏನಾದರೂ ನಾವು ಇಲ್ಲಿ ಲಿಂಕ್ ಮಾಡ್ಕೊಂಡಿದ್ರೆ ಕಾಣುತ್ತೆ. ಅದಾದಮೇಲೆ ಈಗ ಇಲ್ಲಿ ಸೆಕ್ಯೂರಿಟಿ ಟಿಪ್ಸ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿ ಇದೆ ಸ್ನೇಹಿತರೆ. ಈಗ ನಾನು ಇಲ್ಲಿ ಕೆಳಭಾಗದಲ್ಲಿ ಒಂದು ಟಾಸ್ಕ್ ಬಾರ್ ಕಾಣ್ತಿದೆ. ಈ ಒಂದು ಟಾಸ್ಕ್ ಬಾರಲ್ಲಿ ಸ್ನೇಹಿತರೆ ನೀವು ಗಮನಿಸಿ, ಇದರಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ಹೋಮ್, ಈಗ ಹೋಮ್ ಅನ್ನೋ ಪೇಜ್ನಲ್ಲಿ ಇದ್ದೀನಿ. ನೆಕ್ಸ್ಟು ಅದಾದಮೇಲೆ ನಮಗೆ ಆಲ್ ಸರ್ವಿಸ್ ಅಂದರೆ ಏನೇನು ಸರ್ವಿಸ್ ನಮಗೆ ಈ ಒಂದು ಲಾಗಿನಲ್ಲಿ ಇದ್ದಾವೆ ಅಂತ ನೋಡೋದಾದರೆ ಇಲ್ಲಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ನಮಗೆ ಇದು ನೋ ಸರ್ವಿಸ್ ಅವೈಲೇಬಲ್ ಅಂತ ಕಾಣ್ತಾಯಿದೆ. ಅಂದರೆ ಇನ್ನೂ ಸರ್ವಿಸ್ಸು ಇದು ಆ್ಯಡ್ ಮಾಡ್ತಾಯಿದ್ದಾರೆ. ಅಂದರೆ ಇದು ಇನ್ನೂ ಏನಾಗ್ತಿದೆ, ಡೆವಲಪಿಂಗ್ ಹಂತದಲ್ಲಿದೆ. ಹಾಗಾಗಿ ಇನ್ನು ಯಾವುದೇ ಸರ್ವಿಸನ್ನು ಇಲ್ಲಿ ಎಂಟ್ರಿ ಮಾಡಿಲ್ಲ. ಅದಾದಮೇಲೆ ನೀವು ಏನು ಮಾಡಬೇಕಾಗತ್ತೆ, ಎಲ್ಲ ಮಾಹಿತಿ ಇದರಲ್ಲಿ ಸಿಗುತ್ತೆ ಸ್ನೇಹಿತರೆ. ಈಗ ಅದಾದಮೇಲೆ ನೆಕ್ಸ್ಟ್ ಡಿಜಿ ಲಾಕರ್ ಅಂತ ಕಾಣುತ್ತೆ. ಆ ಡಿಜಿ ಲಾಕರನ್ನು ಟಚ್ ಮಾಡ್ತಾಯಿದ್ದೀವಿ. ಇಲ್ಲಿ ನೆಕ್ಸ್ಟ್ ಡಿಜಿ ಲಾಕರ್ ಕಾಣುತ್ತೆ, ಅದನ್ನು ಟಚ್ ಮಾಡ್ತಾಯಿದ್ದೀನಿ. ಇದು ಸಹ ಏನಾಗ್ತಿದೆ, ಇನ್ನು ಡಿಜಿ ಲಾಕರ್ ಸಹ ಇದಕ್ಕೆ ಲಿಂಕ್ ಮಾಡಿಲ್ಲ ಸ್ನೇಹಿತರೆ. ಹಾಗಾಗಿ ಕಮಿಂಗ್ ಸೂನ್ ಅಂತ ಬರ್ತಾಯಿದೆ. ಇದು ಆದ್ಮೇಲೆ ಈ ಕಮಿಂಗ್ ಸೂನ್ ಅನ್ನೋದನ್ನು ಸಹಿತ ನೀವು ನೋಡ್ಬೋದು. ಇನ್ನು ಸ್ವಲ್ಪ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಅಪ್ಡೇಟ್ ಮಾಹಿತಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟು ಪ್ರೊಫೈಲ್ ಕಾಣುತ್ತೆ, ಮೈ ಪ್ರೊಫೈಲ್ ಅಂತ ಕಾಣುತ್ತೆ, ಅದನ್ನು ಟಚ್ ಮಾಡ್ತಾಯಿದ್ದೀನಿ. ನೋಡಿ, ಮೈ ಪ್ರೊಫೈಲ್ ಅಂತ ಕಂಡಾಗ ನಮಗೆ ಸಂಬಂಧಪಟ್ಟಂಥ ನಮ್ಮ ಲಾಗಿನ್ನಲ್ಲಿ ನಮ್ಮ ನೇಮ್ ಕಾಣುತ್ತೆ, ಮತ್ತು ನಾವು ಯಾವ ಒಂದು ಹುದ್ದೆಯಲ್ಲಿದ್ದೀವಿ ಕಾಣಿಸುತ್ತೆ. ಅದಾದಮೇಲೆ ಕೆ ಜಿ ಡಿ ನಂಬರ್ ಕಾಣಿಸುತ್ತೆ, ಆಫೀಸ್ ಅಡ್ರೆಸ್ ಕಾಣುತ್ತೆ, ನೆಕ್ಸ್ಟು ಜಾಯ್ನಿಂಗ್ ಡೇಟ್ ಸಹ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟ್ ನನಗಿಲ್ಲಿ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇಲ್ಲಿ ಇನ್ಫಾರ್ಮೇಷನ್, ಪರ್ಸ್ನಲ್ ಇನ್ಫಾರ್ಮೇಷನ್ ಅಂತ ಕಾಣುತ್ತೆ. ಅದನ್ನು ಟಚ್ ಮಾಡಿದಾಗ ನಮಗೆ ಏನು ಪರ್ಸ್ನಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಂದರೆ ಏನೇನು ಸಿಗುತ್ತೆ, ಕೆ ಜಿ ಡಿ ನಂಬರ್ ಸಿಗುತ್ತೆ, ಡಿ ಡಿ ಒ ಕೂಡ ಯಾವುದು ಸಿಗುತ್ತೆ, ಅದಾದಮೇಲೆ ಡಿಪಾರ್ಟ್ಮೆಂಟ್ ಯಾವ್ದು ಸಿಗುತ್ತೆ, ಗ್ರೂಪ್ ಸಿ ಯಾವ್ದು ಸಿಗುತ್ತೆ, ಅದಾದಮೇಲೆ ನಿಮ್ಮ ಯಾವ ಹುದ್ದೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಸಿಗುತ್ತೆ, ಮತ್ತು ನಾವು ಯಾವ ಹುದ್ದೆಯಲ್ಲಿ ಯಾವ ಇದರಲ್ಲಿ ಇದು ಸಿಗುತ್ತೆ, ಜಾಯ್ನಿಂಗ್ ಡೇಟ್ ಸಿಗುತ್ತೆ ಮತ್ತು ನೆಕ್ಸ್ಟ್ ಇನ್ಕ್ರಿಮೆಂಟ್ ಡೇಟ್ ಸಹ ಇಲ್ಲಿ ನಿಮಗೆ ಪರ್ಸ್ನಲ್ ಒಂದು ಡೀಟೇಲ್ಸಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಮಾಹಿತಿಯನ್ನು ನೋಡ್ಬೋದು. ಹೀಗೆ ಇದಾದಮೇಲೆ ನೆಕ್ಸ್ಟು ಮತ್ತೆ ನಮಗೇನಾಗ್ತಿದೆ, ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಆಪ್ಷನ್ ಇದೆ, ಇದಕ್ಕೆ ಬರ್ತಾಯಿದ್ದೀವಿ. ಈ ಸೆಟ್ಟಿಂಗ್ಸಲ್ಲಿ ಅಂದರೆ ನಾವು ಥೀಮ್ಸ್ ಕಲರ್ಗಳನ್ನು ಚೇಂಜ್ ಮಾಡ್ಕೋಬೋದು ಸ್ನೇಹಿತರೆ. ಅಂದರೆ ಇಲ್ಲಿ ನೋಡಿ ಬ್ಲೂ ಅಲ್ಲಿದೆ, ಹಾಗಾಗಿ ನಮಗೆ ಇದೆಲ್ಲ ಬ್ಲೂ ಕಾಣಿಸುತ್ತೆ. ನಾನೀಗ ಏನು ಮಾಡ್ತಾಯಿದ್ದೀನಿ, ಗ್ರೀನಿಗೆ ಟಚ್ ಮಾಡ್ತಾಯಿದ್ದೀನಿ. ಗ್ರೀನಿಗೆ ಟಚ್ ಮಾಡಿದಾಗ ನೋಡಿ ಇದು ಎಲ್ಲ ಈ ಥೀಮ್ಸ್ ಕಲರ್ ಎಲ್ಲ ಗ್ರೀನಿಗೆ ಕನ್ವರ್ಟ್ ಆಗ್ತಾಯಿದೆ. ನನಗೆ ಬೇಡ ಬ್ಲೂ ಬೇಕಂದರೆ ಬ್ಲೂ ಕಲರ್ಗೂ ಸಹಿತ ಚೇಂಜ್ ಮಾಡ್ಕೊ, ಅಂದರೆ ಥೀಮ್ ಕಲರನ್ನು ನೀವು ಚೇಂಜ್ ಮಾಡ್ಕೋಬೋದು ಸ್ನೇಹಿತರೆ. ಇದು ಸೆಟ್ಟಿಂಗ್ಸ್ಗೆ ಸಂಬಂಧಪಟ್ಟಂತೆ. ಓಕೆ, ಇದಾದಮೇಲೆ ನೀವು ಫಾಂಟ್ ಸೈಜನ್ನು ಹೆಚ್ಚು ಕಡಿಮೆ ಕೂಡ ಮಾಡ್ಕೋಬೋದು. ಅದು ಫಾಂಟ್ ಸೈಜ್ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಆಯ್ತು ನೋಡಿ, ಎಷ್ಟು ದೊಡ್ಡದಾಯ್ತು. ನಾವು ಫಾಂಟ್ ಸೈಜ್ ವೇರಿಯೇಷನ್ ಕೂಡ ಮಾಡ್ಕೋಬೋದು, ಜಾಸ್ತಿ ಹೆಚ್ಚು ಕಡಿಮೆ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದಾದಮೇಲೆ ಲಾಗೌಟ್ ಮಾಡಬೇಕಪ್ಪ ಅಂತಂದರೆ ಇಲ್ಲೇ ಲಾಗೌಟ್ ಇದೆ ಸೆಟ್ಟಿಂಗ್ಸ್ನಲ್ಲಿ, ಅದನ್ನು ಕೂಡ ನೋಡ್ಬೋದು ಸ್ನೇಹಿತರೆ. ಇದಾದಮೇಲೆ ನೆಕ್ಸ್ಟು ಇನ್ನು ಉಳಿದಂಥ ಮಾಹಿತಿ ಹೆಚ್ಚಿನ ದಿನ ಇನ್ನು ಮುಂದಿನ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಈ ಒಂದು ಮಾಹಿತಿ ಸಿಗುತ್ತೆ. ಹಾಗಾಗಿ ಇದು ಹೊಸದಾಗಿ ಒಂದು ಡೆವಲಪ್ ಮಾಡಿರ್ತಕ್ಕಂಥ H R M S E S ಎಸ್ನ ಒಂದು ಅಪ್ಲಿಕೇಶನ್ ಆಗಿದೆ ಸ್ನೇಹಿತರೆ. ಹಾಗಾಗಿ ಈಗ ಸದ್ಯಕ್ಕೆ ನಾವು ಲಾಗಿನ್ ಆಗ್ತಕ್ಕಂಥ ಪ್ರೋಸೆಸ್ ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಮತ್ತೆ ಇದರಲ್ಲಿ ಏನೇನೆಲ್ಲ ಮಾಹಿತಿ ಇದೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.